ಹಾಯ್, ನಮಸ್ಕಾರ ಎಲ್ರಿಗೂ. ಎಲ್ಲರೂ ಹೇಗಿದ್ದೀರಿ? ಎಲ್ಲರೂ ಆರಾಮಾಗಿದ್ದೀರಿ ಅಂದ್ಕೊಂಡಿದ್ದೀನಿ. ಇವತ್ತು ನಾನು ಒಂದು ಒಳ್ಳೆ ರೆಸಿಪಿ ಜೊತೆ ಬಂದಿದ್ದೀನಿ. ಏನು ರೆಸಿಪಿ ಅಂತಂದರೆ, ನೀವು ನೋಡ್ತಾ ಇದ್ದೀರಾ ಹಾಗಲಕಾಯಿ ಇದೆ. ಸಣ್ಣದಾಗೆ ಹಾಗಲಕಾಯಿನ ಹೆಚ್ಕೊಂಡಿದ್ದೀನಿ. ಒಂದು ನಾಲ್ಕು ಹಾಗಲಕಾಯಿ ತೊಗೊಂಡಿದ್ದೀನಿ. ಚೆನ್ನಾಗಿ ತೊಳೆದ್ಬಿಟ್ಟು ಒರೆಸ್ಕೊಂಡು ಹೆಚ್ಕೊಂಡಿದ್ದೀನಿ. ಸಣ್ಣದಾಗೆ ಹೆಚ್ಕೋಬೋದು, ನಿಮ್ಮ ಅಗತ್ಯಕ್ಕೆ ತಕ್ಕಂತೆ ಹೆಚ್ಕೋಬೋದು. ಹೆಚ್ಚಿರೋ ಹಾಗಲಕಾಯಿ ಒಂದು ಮೂರು ಕಪ್ ಇದೆ. ಜೊತೆಗೆ ಸಾಸಿವೆ ಇದೆ ಒನ್ ಟೀ ಸ್ಪೂನು, ಉದ್ದಿನಬೇಳೆ ಎರಡು ಟೀ ಸ್ಪೂನ್ ಇದೆ, ಉಪ್ಪು ರುಚಿಗೆ ತಕ್ಕಷ್ಟಿದೆ, ಚಿಟಿಕೆ ಅರಿಶಿಣ ಇದೆ, ಬೆಲ್ಲ ಇದೆ, ಒಂದು ಸ್ವಲ್ಪ ಕರ್ಬೇವಿನ ಸೊಪ್ಪು ಇಟ್ಕೊಂಡಿದ್ದೀನಿ. ಜೊತೆಗೆ ಸಾರಿನ ಪುಡಿ ಇಟ್ಕೊಂಡಿದ್ದೀನಿ. ನಾನು ಆಲ್ರೆಡಿ ನಿಮಗೆ ಸಾರಿನ ಪುಡಿ ಮಾಡಿರೋ ವಿಡಿಯೋ ಹಾಕಿದ್ದೀನಿ, ಯಾರ್ಯಾರೆಲ್ಲ ನೋಡಿಲ್ಲೋ ನೋಡ್ಕೊಂಡು ಬನ್ನಿ. ಜೊತೆಗೆ ರೆಡ್ ಚಿಲ್ಲಿ ಪೌಡ್ರ್ ಇಟ್ಕೊಂಡಿದ್ದೀನಿ, ಎಣ್ಣೆ ಇಟ್ಕೊಂಡಿದ್ದೀನಿ, ಹುಣಸೆ ಹಣ್ಣಿನ ಪೇಸ್ಟ್ ಇಟ್ಕೊಂಡಿದ್ದೀನಿ. ನಾನು ಹುಣಸೆ ಹಣ್ಣನ್ನು ಹಾಕಲ್ಲ, ಪೇಸ್ಟನ್ನು ಹಾಕ್ತೀನಿ. ನೀವು ಹುಣಸೆ ಹಣ್ಣನ್ನು ಯೂಸ್ ಮಾಡಬಹುದು, ಕಿವುಚ್ಬಿಟ್ಟು ರಸ ತೆಗೆದು ಅದನ್ನು ಹಾಕಬಹುದು. ಒಂದು ಗ್ಲಾಸ್ ನೀರು ಇಟ್ಕೊಂಡಿದ್ದೀನಿ. ಈಗ ಬರ್ತೀನಿ ವಿಷಯಕ್ಕೆ. ಏನನ್ನು ಮಾಡೋಕ್ಕೆ ಹೊರಟಿದ್ದೀನಿ ಅಂದರೆ ಹಾಗಲಕಾಯಿ Gojju. ಸೊ ಯಾರಿಗಿಷ್ಟ ಆಗಲ್ಲ ಹೇಳಿ ಹಾಗಲಕಾಯಿ Gojju? ದೋಸೆ, ಇಡ್ಲಿ, ಚಪಾತಿ, ರೊಟ್ಟಿ, ಅನ್ನ ಕಲ್ಸ್ಕೊಳ್ತಾ ಇದ್ರಂತೂ ಹಾಗಲಕಾಯಿ Gojju ಹಾಕ್ಕೊಂಡು ತಿಂದರೆ ಸಖತ್ತಾಗಿರುತ್ತೆ ರುಚಿ. ಜೊತೆಗೆ ರು ನಾಲಿಗೆಗೂ ರುಚಿನೇ ಹೌದು, ಜೊತೆಗೆ ಆರೋಗ್ಯಕ್ಕೂ ಕೂಡ ತುಂಬಾ ಒಳ್ಳೆಯದು. ಆರೋಗ್ಯ ವೃದ್ಧಿಗೆ ಈ ಹಾಗಲಕಾಯಿ ಸಹಾಯ ಮಾಡುತ್ತೆ. ಡಯಾಬಿಟಿಕ್ ಪೇಷಂಟ್ಸಿಗಂತೂ ಇದು ರಾಮಬಾಣ ಅಂತ ಹೇಳಬಹುದು ಹಾಗಲಕಾಯಿ. ಸೊ ಡಯಾಬಿಟಿಕ್ ಇರೋರೇ ತಿನ್ನಬೇಕು ಅಂತಲ್ಲ, ಎಲ್ಲರೂ ಕೂಡ ಇದನ್ನು ಯಥೇಚ್ಛವಾಗಿ ಸೇವಿಸಿದಷ್ಟು, ಕಹಿ ಇದ್ದಷ್ಟು ಕೂಡ ನಮಗೆ ಆರೋಗ್ಯಕ್ಕೆ ತುಂಬ ಹಿತವಾಗಿರತ್ತೆ. ಸೊ ಈಗ ಬನ್ನಿ ಇದನ್ನೆಲ್ಲ ಹಾಕಿಬಿಟ್ಟು ಪ್ರೊಸೀಜರನ್ನು ಹೇಳ್ತೀನಿ. ಹಾಗಲಕಾಯಿ ಗೊಜ್ಜನ್ನ ತಯಾರು ಮಾಡೇ ಬಿಡೋಣ. ಈಗ ದಪ್ಪ ತಳದೊಂದು ಪಾತ್ರೆ ಇಟ್ಕೋಬೇಕು. ಸೊ ಪಾತ್ರೆ ಕಾದ್ಮೇಲೆ ಒಂಚೂರು ಎಣ್ಣೆ ಹಾಕಿದ್ದೀನಿ, ಒಂದು ಎರಡು ಟೇಬಲ್ ಸ್ಪೂನ್ ಎಣ್ಣೆ ಹಾಕಬೇಕಷ್ಟೆ. ಸೊ ಎಣ್ಣೆ ಕಾದ್ಮೇಲೆ ಸಾಸಿವೆ ಮತ್ತು ಉದ್ದಿನಬೇಳೆ ಹಾಕಬೇಕು. ಅದೆರಡು ಸ್ವಲ್ಪ ಗೋಲ್ಡನ್ ಬ್ರೌನ್ ಬಂದಮೇಲೆ ಹಾಗಲಕಾಯಿನ ಚೆನ್ನಾಗಿ ಹುರಿಬೇಕು. ಒಂದು ಐದರಿಂದ ಹತ್ತು ನಿಮಿಷ ಅದು ಹುರಿದಷ್ಟು ರುಚಿ ಜಾಸ್ತಿ ಬರುತ್ತೆ. ಸೊ ಹಾಗಲಕಾಯಿನ ಹುರಿದು ಆಮೇಲೆ ಒಂದೊಂದೇ ಪದಾರ್ಥಗಳನ್ನ ಅದಕ್ಕೆ ಆ್ಯಡ್ ಮಾಡ್ತಾ ಬರಬೇಕು. ಸೊ ಈಗ ನಾನು ಮೊದಲನೇ ಸ್ಟೆಪ್ಪನ್ನು ಹಾಕಿ ಸಾಸಿವೆ ಮತ್ತು ಉದ್ದಿನಬೇಳೆ ಮತ್ತು ಹಾಗಲಕಾಯಿನ ಹುರಿದ ಮೇಲೆ ಹೇಗಾಯಿತು ಅಂತ ತೋರಿಸ್ತೀನಿ. ನೋಡಿ, ಸಾಸಿವೆ ಎಣ್ಣೆ ಕಾದು ಸಾಸಿವೆ ಚಿಟ್ಕುಡ್ತಾ ಇದೆ. ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೋಬೇಕು. ಈಗ ಅದಕ್ಕೆ ಉದ್ದಿನಬೇಳೆ ಹಾಕೋ ಸಮಯ. ಉದ್ದಿನಬೇಳೆ ಹಾಕಿ ಚೆನ್ನಾಗೆ ಒಂದು ಸ್ವಲ್ಪ ಗೋಲ್ಡನ್ ಬ್ರೌನ್ ಬರಬೇಕದು. ಗೋಲ್ಡನ್ ಬ್ರೌನ್ ಬರಲಿ, ಆಮೇಲೆ ಹಾಗಲಕಾಯಿನ ಆ್ಯಡ್ ಮಾಡಿಬಿಟ್ಟು ಅದನ್ನು ಚೆನ್ನಾಗಿ ಹುರಿತೀನಿ.
ಈಗ ಹಾಗಲಕಾಯಿನ ಹಾಕಿದ್ದೀನಿ ನೋಡಿ. ಈ ಥರ ಪೀಸಸ್ ಇದೆ, ನಿಮ್ಮ ಅಪೇಕ್ಷೆಗೆ ತಕ್ಕಂತೆ ಯಾವ ಸೈಜ್ ಬೇಕೋ ಆ ಥರ ನೀವು ಕಟ್ ಮಾಡ್ಕೋಬಹುದು. ಈ ಹಾಗಲಕಾಯಿ ಚೆನ್ನಾಗಿ ಹುರಿಬೇಕು. ಹುರಿದಷ್ಟು ಇದರ ವಿಶೇಷತೆ, ಆ ಡಿಶ್ಶಿಂದು ಚೆನ್ನಾಗಿ ಬರತ್ತೆ, ಆ ಖಾದ್ಯದ್ದು ರುಚಿ ಚೆನ್ನಾಗಿ ಬರತ್ತೆ, ಹುರಿದಷ್ಟು ರುಚಿ ಚೆನ್ನಾಗಿರತ್ತೆ. ಸೊ ಚೆನ್ನಾಗಿ ಹುರಿಬೇಕು, ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಹುರಿಬೇಕು. ಈ ಹಾಗಲಕಾಯಿ ಗೊಜ್ಜು ಯಾವತ್ತೂ ಕೆಡಲ್ಲ. ಸೊ ಸುಮಾರು ಒಂದು ತಿಂಗ್ಳಾನ್ಗಟ್ಲೆ ಇಟ್ಕೊಂಡು ಇದನ್ನು ತಿಂದ್ರೂ ಅದು ಒದಗತ್ತೆ. ಸೊ ರುಚಿಯಾಗೂ ಇರುತ್ತೆ, ನಾಲ್ಗೆಗೂ ಹಿತವಾಗಿರುತ್ತೆ, ನಾಸಿಕಕ್ಕೆ ಘಮ ಇರುತ್ತೆ ಮತ್ತು ಹಿತವಾಗಿರುವಂತಹ ಖಾದ್ಯ ಅಂತ ಹೇಳಬಹುದು. ನಾಸಿಕಕ್ಕೆ ಪರಿಮಳ ಮತ್ತು ನಾಲಿಗೆಗೆ ರುಚಿ ಇರುತ್ತೆ, ಕಣ್ಣಿಗೆ ಹಿತವಾಗಿದೆ. ಸೊ ಇದನ್ನು ನೀವೆಲ್ಲರೂ ಮಾಡಿ, ಆದಷ್ಟು ವಿಡಿಯೋನ ಕಂಪ್ಲೀಟಾಗಿ ನೋಡಿಪ್ಪ, ನೋಡಿಬಿಟ್ಟು ಒಂದು ಲೈಕ್ ಕೊಡಿ. ಮತ್ತು ನಮ್ಮ ಚಾನಲ್ಗೆ ಯಾರಾದರೂ ಹೊಸಬ್ರು ನೋಡ್ತಾ ಇದ್ದೀರಾ ಅಂತಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಮರಿಬೇಡಿ. ಇದೇ ಥರ ಒಳ್ಳೊಳ್ಳೆ ಡಿಶ್ಗಳು ನಿಮಗೆ ನೋಡೋದಕ್ಕೆ ಸಿಗ್ತಾ ಹೋಗುತ್ತೆ, ರೆಸಿಪೀಸ್ ಸಿಗುತ್ತೆ. ಜೊತೆಗೆ ನಿಮಗೆ ಇದಲ್ದಲೇ ಬೇರೆ ಎಲ್ಲ ವಿಡಿಯೋಗಳು ಇದೆ ನಮ್ಮ ಚಾನಲಲ್ಲಿ. ಟೆಂಪಲ್ ವ್ಲಾಗ್ಸ್ ಇದೆ, ಟೆಂಪಲ್ ಇಲ್ಲಿ Canada ಸುತ್ತಮುತ್ತ ದೇವಸ್ಥಾನಗಳೇನಿದೆ ಅಲ್ಲಿ ಅದ್ರ ಬಗ್ಗೆ ವಿಡಿಯೋಗಳನ್ನ ಮಾಡ್ತೀವಿ. ಮತ್ತು ಸಾಧಕರ ಸಂದರ್ಶನ ಅಂತ ಮಾಡ್ತೀವಿ. ಸೊ ಕನ್ನಡಿಗರು ಭಾರತದಿಂದ ಇಲ್ಲಿಗೆ ಬಂದು ಯಾವ ರೀತಿ ಸಾಧನೆ ಮಾಡ್ತಾ ಇದ್ದಾರೆ ಅನ್ನೋದ್ರ ಬಗ್ಗೆ ತೋರಿಸ್ತೀವಿ. ಸೊ ಇಲ್ಲಿ ಪೂಜೆ ಪುನಸ್ಕಾರನ ನಾವು ಯಾವ ರೀತಿ ಸಂಪ್ರದಾಯವನ್ನು ಕಾಪಾಡ್ಕೊಂಡು ಬರ್ತಾ ಇದ್ದೀವಿ ಅನ್ನೋದ್ರ ಬಗ್ಗೆ ನಿಮಗೆಲ್ಲ ವಿವರಣೆ ಸಿಗುತ್ತೆ. ಕೆನಡಾದಲ್ಲೂ ಕೂಡ ಕನ್ನಡಿಗರು ಯಾವ ರೀತಿ ನಮ್ಮ ಕನ್ನಡವನ್ನು ಉಳ್ ಉಳಿಸಿ ಬೆಳೆಸ್ತಾ ಇದ್ದಾರೆ ಮತ್ತು ನಮ್ಮ ಸಂಸ್ಕೃತಿಯನ್ನು ಕಾಪಾಡ್ತಾ ಇದ್ದಾರೆ, ಮುಂದಿನ ಪೀಳಿಗೆಗೂ ಅದು ನಡೀತಾ ಇದೆ ಅನ್ನೋದಕ್ಕೆ ನಮ್ಮ ವಿಡಿಯೋಗಳನ್ನ ನೀವು ನೋಡಿದ್ರೇ ಅದೇ ನಿದರ್ಶನ ಅನಿಸುತ್ತೆ. ಸೊ ಎಲ್ಲರೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ. ಈ ವಿಡಿಯೋಗಂತೂ ನಾನು ಆದಷ್ಟು ಲೈಕನ್ನು ಎಕ್ಸ್ಪೆಕ್ಟ್ ಮಾಡ್ತೀನಿ. ಸೊ ಎಲ್ಲರೂ ನಮ್ಮ ಚಾನಲ್ನ ಸಪೋರ್ಟ್ ಮಾಡಿ. ಈ ಡಿಶ್ ಮಾತ್ರ ಮಾಡ್ಕೊತೀನಿ, ಯಾವುದೇ ಕಾಲಕ್ಕೂ ಆಗಲಿ ಹಿತವಾಗಿರತ್ತೆ. ಜೊತೆಗೆ ಆರೋಗ್ಯಕ್ಕಂತೂ ಹೊಟ್ಟೆಗಂತೂ ತುಂಬಾ ರಾಮಬಾಣ ಅಂತ ಹೇಳ್ಬಹುದು. ಯಾರಿಗಾದ್ರೂ ಏನೇ ಥರದ ಯಾವುದೇ ಥರದ ಸಮಸ್ಯೆಗಳು ಗೊತ್ತಿರಲ್ಲ, ಹೊಟ್ಟೆಯೇ ಮೂಲ ಕಾರಣ. ಸೊ ನಮ್ಮ ಉದರದಲ್ಲಿ ಯಾವ ರೀತಿ ಸಮಸ್ಯೆ ಇರುತ್ತೋ ಅದೆಲ್ಲನೂ ಕೂಡ ನಿವಾರಣೆ ಮಾಡುವಂಥ ಶಕ್ತಿ ಹಾಗಲಕಾಯಿಗೆ ಇದೆ. ನೋಡಿ, ದೈವ ಸೃಷ್ಟಿ ಯಾವ ರೀತಿ ಇದೆ ಅಂತ. ಕಹಿಯಾಗಿದ್ರೂ ಇದರ ಗುಣಗಳು ಮಾತ್ರ ಹೇಳಕ್ಕೆ ಅಸಾಧ್ಯ. ಎಷ್ಟೋ ಥರದ ಪೌಷ್ಟಿಕಾಂಶ ಇದರಲ್ಲಿರುತ್ತೆ. ಸೊ ನೀವೆಲ್ಲರೂ ಇದನ್ನು ಮಾಡ್ಕೊತೀನಿ. ಸೊ ಇದು ಸುಮಾರು ಒಂದು ಐದರಿಂದ ಹತ್ತು ನಿಮಿಷ ಚೆನ್ನಾಗಿ ಹುರಿಬೇಕು. ಸ್ವಲ್ಪ ತಾಳ್ಮೆ ಬೇಕು ಇದಕ್ಕೆ. ಸೊ ತಾಳ್ಮೆಯಿಂದ ನಾವು ಈ ಖಾದ್ಯನ ಮಾಡಿದಷ್ಟು ಕೂಡ ಮನೆ ಮಂದಿ ಎಲ್ಲರೂ ಕೂಡ ಎಂಜಾಯ್ ಮಾಡಿಕೊಂಡು ತಿಂತಾರೆ. ಸೊ ಆದಷ್ಟು ತಾಳ್ಮೆಯಿಂದ ಈ ಡಿಶನ್ನು ಮಾಡಬೇಕು. ಈಗ ಹಾಗಲಕಾಯಿ ಚೆನ್ನಾಗಿ ಹುರಿದಿದ್ದೀನಿ. ಸೊ ಒಂದನ್ನು ತೆಕ್ಕೊಂಡು ನೋಡಿದ್ರೆ ಅದ್ರದ್ದು ನಿಮಗೆ ಗೊತ್ತಾಗತ್ತೆ ಆಗಿದೆಯಾ ಇಲ್ವಾ ಅಂತ. ಸೊ ಈಗ ಇದಕ್ಕೆ ಕರ್ಬೇವಿನ ಸೊಪ್ಪು ಇಟ್ಕೊಂಡಿದ್ದೀವಲ್ಲ, ಅದನ್ನು ಹಾಕ್ತಾ ಇದ್ದೀನಿ. ಮುರ್ಕೊಂಡು ಇಟ್ಕೊಂಡ್ಬಿಟ್ಟಿರ್ತೀನಿ, ಯಾಕಂದರೆ ಈಸಿ ಆಗುತ್ತೆ ಅಂತ ಹೇಳಿ. ಸೊ ಈಗ ಅದಕ್ಕೆ ಚಿಟಿಕಿ ಅರಿಶಿಣನ ಹಾಕ್ತಾ ಇದ್ದೀನಿ. ಇದನ್ನು ಹಾಕ್ಬಿಟ್ಟು ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡೋಣ. ಸೊ ಮಿಕ್ಸ್ ಮಾಡಿ ಆದಮೇಲೆ ಸ್ವಲ್ಪ ಹಾಗಲಕಾಯಿ ಇದಕ್ಕೆ ಜೊ ಅರಿಶಿಣ ಮತ್ತು ಕರಿಬೇವೊಂದಿಗೆ ಹೊಂದ್ಕೋಬೇಕು. ಸೊ ಹೊಂದ್ಕೊಂಡು ಅದೊಂದು ಸ್ವಲ್ಪ ಹೊತ್ತು ಆದಮೇಲೆ ಒಂದು ಎರಡು ಮೂರು ನಿಮಿಷ ಆದಮೇಲೆ ಇದಕ್ಕೆ ಉಪ್ಪು, ಬೆಲ್ಲ, ಹುಣಸೆ ಹಣ್ಣು ಹಾಕಬೇಕು. ಆಮೇಲೆ ಕೊನೆಯಲ್ಲಿ ಸಾರಿನ ಪುಡಿ ಮತ್ತು ರ ಸಾರಿನ ಪುಡಿ ಅಂತಂದರೆ ಏನಿಲ್ಲ, ರಸಂ ಪೌಡರ್. ರಸಂ ಪೌಡರ್ನ ಹಾಕಿ ರೆಡ್ ಚಿಲ್ಲಿ ಪೌಡರ್ ಅಂತ ಇದ್ದೀವಲ್ಲ, ಅಚ್ಚ ಖಾರದ ಪುಡಿ, ಅಚ್ಚ ಖಾರದ ಪುಡಿನೂ ಹಾಕ್ಬಿಟ್ಟು ಕೊನೆಗೆ ನೀರಿನ ಗೊಜ್ಜಿನ ಅಳತೆ ನೋಡಿಕೊಂಡು ನೀರನ್ನು ಆ್ಯಡ್ ಮಾಡೋದಷ್ಟೇ, ಇನ್ನೇನು ಇಲ್ಲ ಇದು. ಸೊ ಇದು ಉಪ್ಪು ಮತ್ತು ಬೆಲ್ಲ ಹಾಕೋ ಸಮಯ ಬಂದಾಗ ನಿಮಗೆ ತೋರಿಸ್ತೀನಿ. ನೋಡಿ, ಈಗ ಉಪ್ಪು ಹುಣಸೆ ಹಣ್ಣಿನ ಪೇಸ್ಟ್ ಹಾಕಿದ್ದೀನಿ. ನೀವು ಒಂದು ನಿಂಬೆ ಹಣ್ಣಿನ ಗಾತ್ರದ ಹುಣಸೆ ಹುಣಸೆ ಹಣ್ಣನ್ನು ನೀರಲ್ಲಿ ನೆನೆಸ್ಕೊಂಡ್ಬಿಟ್ಟು ಹಾಕಿದ್ರೆ ನಡೆಯುತ್ತೆ. ಹಿಂಡ್ಬಿಟ್ಟು ರಸನ ಹಿಂಡ್ಬಿಟ್ಟು ಹಾಕಿ ಬೆಲ್ಲನ ಹಾಕಿದ್ದೀನಿ. ಸ್ವಲ್ಪ ಇದು ಸಾಫ್ಟ್ ಬೆಲ್ಲ, ಸೊ ಹಾಗಾಗಿ ಈ ಬಿಸಿನಲ್ಲೇ ಇದು ಕರ್ಗೋಗ್ಬಿಡತ್ತೆ. ಸೊ ಎಲ್ಲ ಚೆನ್ನಾಗಿ ಹಾಕಿ ಆ ಬೆಲ್ಲ ಕರಗದ್ಮೇಲೆ ನಾವು ಇಟ್ಕೊಂಡಿರುವಂತಹ ಸಾರಿನ ಪುಡಿ ಮತ್ತು ಅಚ್ಕಾರದ ಪುಡಿನ ಹಾಕಬೇಕು. ಸೊ ಅದನ್ನು ಹಾಕಿದ್ಮೇಲೆ ಹೆಂಗೆ ಬಂತು ಅಂತ ತೋರಿಸ್ತೀನಿ ನಿಮಗೆ. ನೋಡಿ, ಈಗ ಬೆಲ್ಲ ಎಲ್ಲ ಕರಗಿ ನೀರಾಗಿದೆ. ಈಗ ಸಾರಿನ ಪುಡಿ ಮತ್ತು ಅಚ್ಕಾರದ ಪುಡಿನ ಆ್ಯಡ್ ಮಾಡಿದ್ದೀನಿ. ಹಾಗಲಕಾಯಿ ಅಂತೂ ಚೆನ್ನಾಗಿ ಹುರಿದಿದೆ. ಸೊ ಹುರಿದಷ್ಟು ಇದರ ಘಮ ಜಾಸ್ತಿ ಇರುತ್ತೆ ಮತ್ತು ರುಚಿ ಜಾಸ್ತಿ ಆಗುತ್ತೆ. ಸೊ ಕೊನೆಯದಾಗಿ ನೀರನ್ನು ಗೊಜ್ಜಿನ ಹದಕ್ಕೆ ಆ್ಯಡ್ ಮಾಡಿಬಿಟ್ಟು ಒಂದು ಹತ್ತು ಐದರಿಂದ ಹತ್ತು ನಿಮಿಷ ಕುದಿಸ್ಬಿಟ್ರೆ ನಮಗೆ Gojju ರೆಡಿ ಆಗುತ್ತೆ. ಸೊ ಅದು ಹಾಕಿದ್ಮೇಲೆ ಕುದ್ಮೇಲೆ ಯಾವ ರೀತಿ ಬಂತು ಅಂತ ತೋರಿಸ್ತೀನಿ. ನೋಡಿ, ಈಗ Gojju ಚೆನ್ನಾಗೆ ಕುದೀತಾ ಇದೆ. ಈ ಹದವಾಗಿರೋದು ಕನ್ಸಿಸ್ಟೆನ್ಸಿ, ಪರ್ಫೆಕ್ಟ್ ಕನ್ಸಿಸ್ಟೆನ್ಸಿ ಇದು. ಸೊ ಈ ಗೊಜ್ಜನ್ನ ನೀವೆಲ್ಲರೂ ಮಾಡ್ಕೊತೀನಿ. ಉಪ್ಪು, ಹುಳಿ, ಖಾರ ಎಲ್ಲನೂ ನಿಮ್ಮ ಅಪೇಕ್ಷೆಗೆ ತಕ್ಕಂತೆ ಹಾಕೋಬಹುದು. ಉಪ್ಪು ಅಷ್ಟೇ, ಖಾರನೂ ಅಷ್ಟೇ. ಬೆಲ್ಲ ಇನ್ನೊಂದು ಚೂರು ಹಾಕಿದ್ದೀನಿ, ನನಗೆ ಖಾರ ಸ್ವಲ್ಪ ಆಯಿತು ಅಂತ ಹೇಳಿ ನೀವು ಅದನ್ನು ಕೂಡ ಆ್ಯಡ್ ಮಾಡ್ಕೋಬಹುದು. ಎಲ್ಲರೂ ಈ ಗೊಜ್ಜನ್ನ ಮಾಡ್ಕೊಂಡು ತಿನ್ನಿ, ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಎಲ್ಲ ಚಪಾತಿ, ದೋಸೆ, ಇಡ್ಲಿ, ಅನ್ನಕ್ಕಂತೂ ತುಂಬ ಚೆನ್ನಾಗಿರುತ್ತೆ. ಏನೂ ಇಲ್ಲದೆ ಇದ್ದರೆ ಅನ್ನಕ್ಕೆ ಕಲ್ಸ್ಕೊಂಡು ತಿನ್ಬೋದು. ನೀವೆಲ್ಲರೂ ಮಾಡ್ಕೊಂಡು ತಿನ್ನಿ ಮತ್ತು ಕಮೆಂಟ್ ಮಾಡಿ ಹೇಗೆ ಬಂತು ಅಂತ ಹೇಳಿ. ಮತ್ತು ಇದನ್ನು ಒಂದು ಗ್ಲಾಸ್ ಬೌಲಲ್ಲಿ ಹಾಕಿಟ್ಕೊಂಡ್ರೆ, ಬಾಕ್ಸಲ್ಲಿ ಹಾಕಿಟ್ಕೊಂಡ್ರೆ ಏರ್ ಟೈಟ್ ಕಂಟೈನರಲ್ಲಿ ಒಂದು ಕಾಯಿ ಹಾಕಿರೋಲ್ವಲ್ಲ, ಸೊ ಹಾಗಾಗಿ ತುಂಬ ದಿನ ಇದು ಬಾಳಿಕೆ ಬರುತ್ತೆ. ಸೊ ನೀವು ಈ ರುಚಿಯಾದ ಹಾಗಲಕಾಯಿ ಗೊಜ್ಜನ್ನ ಮಾಡ್ಕೊಂಡು ತಿನ್ನಿ, ಹೇಗೆ ಬಂತು ಅಂತ ಹೇಳಿ ಕಮೆಂಟ್ ಮಾಡಿ, ನಮ್ಮ ಚಾನಲ್ನ ಸಪೋರ್ಟ್ ಮಾಡಿ. ಮುಂದಿನ ವಿಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.